ಬಾಗೇಪಲ್ಲಿ ಪಟ್ಟಣದ ಹೆಸರನ್ನ ಭಾಗ್ಯನಗರ ಯಾಕಂದ್ರೆ ಪಲ್ಲಿ ಅನ್ನೋದು ಇದೆಯಲ್ಲ ತೆಲುಗು ಭಾಷೆ ಅದು ನನಗೆ ತೆಲುಗು ಗೊತ್ತಿಲ್ಲ ನಿನಗೆ ಗೊತ್ತಾ ಗೊತ್ತಿದ್ರೆ ಸರಿ ಆಗದ್ರೆ ಅದಕ್ಕೆ ಪಲ್ಲಿ ಅನ್ನೋದು ಬೇಡಪ್ಪ ನಮ್ಮ ಕಡೆ ಎಲ್ಲ ಪಲ್ಲಿ ಅನ್ನೋದಕ್ಕೆ ಪಲ್ಲಿ ಅಂತ ಕರಿತೀವಿ ಬಾಗೇಪಲ್ಲಿ ಅನ್ನೋದು ಬಹಳ ಮೊದಲಿಂದ ಇರೋ ಹೆಸರು ಅದು ಬೇಡ ಅಂತೇಳಿ ಎಮ್ ಎಲ್ ಒತ್ತಾಯ ಮಾಡಿದ್ರು ಭಾಗ್ಯನಗರ ಅಂತ ಮಾಡಿ ಅಂತ ಹೇಳಿದ್ರು ಭಾಗ್ಯ ನಗರ ಮುಂದೆ ಭಾಗ್ಯನಗರ ಬಾಗೇಪಲ್ಲಿ ಪಟ್ಟಣದ ಹೆಸರನ್ನ ಭಾಗ್ಯನಗರ ಯಾಕಂದ್ರೆ ಪಲ್ಲಿ ಅನ್ನೋದು ಇದೆಯಲ್ಲ ತೆಲುಗು ಭಾಷೆ ಅದು ನನಗೆ ತೆಲುಗು ಗೊತ್ತಿಲ್ಲ ನಿನಗೆ ಗೊತ್ತಾ ಗೊತ್ತಿದ್ರೆ ಸರಿ ಆಗದ್ರೆ ಅದಕ್ಕೆ ಪಲ್ಲಿ ಅನ್ನೋದು ಬೇಡಪ್ಪ ನಮ್ ಕಡೆ ಎಲ್ಲ ಹಲ್ಲಿ ಅನ್ನೋದಕ್ಕೆ ಪಲ್ಲಿ ಅಂತ ಕರಿತೀವಿ ಬಾಗೇಪಲ್ಲಿ ಅನ್ನೋದು ಭಾಳ ಮೊದಲಿಂದ ಇರೋ ಹೆಸರು ಅದು ಬೇಡ ಅಂತೇಳಿ ಎಮ್ ಎಲ್ ಎನು ಕೂಡ ಒತ್ತಾಯ ಮಾಡಿದರು ಭಾಗ್ಯನಗರ ಅಂತ ಮಾಡಿ ಅಂತ ಹೇಳಿದರು ಭಾಗ್ಯ ನಗರ ಇನ್ನು ಮುಂದೆ ಭಾಗ್ಯನಗರ